ಆಶಯಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಜನಪ್ರಿಯ ಶಾಸಕರಾದಂಥ ಸೀನಣ್ಣನವರೇ, ಹಾಗೂ ನಮಗೆಲ್ಲ ಒಂದು ಹೆಮ್ಮೆ ಅನಿಸ್ತದೆ. ಇವತ್ತು ಕನ್ನಡ ನಾಡಿನ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕನ್ನಡ ನಾಡನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸಬೇಕು ಅನ್ನೋದಕ್ಕೆ ಇವತ್ತು ನಮಗೆ ಹೆಮ್ಮೆ. ಯಾಕೆಂದ್ರೆ ನಮ್ಮ ಜನಪ್ರಿಯ ಶಾಸಕರು ಯಾವುದೇ ಒಂದು ಹಬ್ಬ ಆಗಿರ್ಲಿ, ಅವರೇ ಸ್ವಂತ ನಿಂತ್ಕೊಂಡು ಕನ್ನಡವನ್ನ ಬೆಳೆಸಬೇಕು, ಕನ್ನಡವನ್ನು ನೆಲೆಸಬೇಕು ಅಂದ್ರೆ ನಮ್ಮ ಸೀನಣ್ಣಂದನೇ ಕಲಿಬೇಕು ಅಂತ ನನಗೆ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ಇವತ್ತು ಕನ್ನಡ ಬಸವನ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ಕೆಂಪೇಗೌಡರ ಜಯಂತಿ ಇರ್ಬೋದು, ಪ್ರತಿಯೊಂದು ಜಯಂತಿನೂ ಸಹ ಇದೇ ಅದ್ದೂರಿಯಾಗಿ ಮಾಡ್ತಾರೆ. ಇದೇ ತರ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ, ಇನ್ನು ಹೆಚ್ಚಿನಾಗಿ ಮಾಡ್ಲಿ ಅಂತ ಅವರಿಗೆ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ನಾನ್ ಕಂಡಂತೆ ಸ್ಕೂಲ್ಗಳಿಗೆ ನಮ್ಮ ಬಿ ಅವ್ರಿಗೆ ಗೊತ್ತಿರ್ಬೋದು, ಎಷ್ಟು ಸ್ಕೂಲಲ್ಲಿ ಮುಚ್ಚಬೇಕು ಅಂತ ಇದಿತ್ತು. ನಾಲ್ಕು ಜನ ಐದು ಜನ ಮಕ್ಕಳುಗಳಿದ್ರು, ಅಲ್ಲಿ ಮಾಸ್ಟರ್ಗಳು ಇಬ್ರುಗಳಿದ್ರು. ಆದ್ರೆ ಒಂದು ಶಾಲೆಯನ್ನು ಸಹ ಅವರು ಮುಚ್ಚಕ್ ಬಿಡ್ಲಿಲ್ಲ. ನಮ್ಮ ಕನ್ನಡವನ್ನು ಉಳಿಬೇಕು, ಕನ್ನಡವನ್ನು ಬೆಳೆಸಬೇಕು, ನಮ್ಮ ಶಿಕ್ಷಕರಿಗೆ ಯಾವತ್ತೂ ಆ ತರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಸೀನಣ್ಣವರು.
ಸಹ ನಾವು ಅದನ್ನ ಬೆಳೆಸ್ಕೊಂಡು ಹೋಗುವಂತ ಕೆಲಸ ಮಾಡಬೇಕು. ಹಾಗೇನೇನೆ ನಾವು ಕನ್ನಡನ ಬೆಳೆಸೋದ್ರ ಜೊತೆಗೆ ಹೊರಗಡೆಯಿಂದ ಇವತ್ತು ನೆಲಮಂಗಲ ತಾಲೂಕಿನಲ್ಲಿ ಎಲ್ಲ ಹೊರಗಡೆ ಹೊರಗಡೆಯಿಂದ ಬಂದಂತ ಸಾರ್ವಜನಿಕರು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅವ್ರಿಗೆಲ್ಲ ನಾವು ಕನ್ನಡ ಕಲಿಸುವಂತ ಕೆಲಸ ಮಾಡಬೇಕು. ಹಾಗೇನೆ ಈ ಕನ್ನಡನ ಅಳಿಸಿ ಉಳಿಸಿ ಬೆಳೆಸುವಂತ ಬೆಳೆಸುವಂತ ಕೆಲಸ ಮಾಡಬೇಕು. ಈ ನೆಲಮಂಗಲ ತಾಲೂಕಿಗೆ ಇವಾಗ ಒಂದು ಒಳ್ಳೆಯ ಶಾಸಕರು ಸಿಕ್ಕಿದ್ದಾರೆ, ಸನ್ಮಾನ್ಯ ಸೀನಣ್ಣನವರು. ಒಂದು ಈ ನೆಲಮಂಗಲದ ಒಂದು ಶಾಸಕರ ಬಂದ ಮೇಲೆ ನೆಲಮಂಗಲ ತಾಲೂಕಿನ ದಿಕ್ಕೇ ಬದಲಾಗಿದೆ. ಇವತ್ತು ಮೊದಲೆಲ್ಲ ಹೇಳ್ತಾ ಇದ್ರು, ಒಬ್ಬ ಮನುಷ್ಯ ಡೆವಲಪ್ ಆಗ್ಬೇಕಾದ್ರೆ ಮುಂದೆ ಒಬ್ಬ ಗುರು ಇರಬೇಕು, ಹಿಂದೆ ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಒಬ್ಬ ಗುರು ಇರಬೇಕು ಅಂತ. ಇವತ್ತು ಆ ನೆಲಮಂಗಲ ತಾಲೂಕಿಗೆ ಇವತ್ತು ಒಂದು ಒಳ್ಳೆ ಗುರು ಸಿಕ್ಕಿದಾರಂತ ನಾನಾದ್ರೂ ಭಾವಿಸಿ ಈ ಒಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹರಿದೊಂಚು ಹೋಗಿದ್ದಂತ ಪ್ರದೇಶಗಳು ಕನ್ನಡ, ನಾವು ಕನ್ನಡಿಗರು, ನಮ್ಮ ಕನ್ನಡದ ಅಸ್ಮಿತೆ ಹೆಂಗೆ ಒಂದು ಭೌಗೋಳಿಕವಾಗಿ ನಮ್ಗೆ ಎಲ್ಲೇ ಸಿಕ್ತೋ, ಇವತ್ತು ಕೇವಲ ಮೂರು ತಾಲೂಕು ಮೂರು ಹೋಬಳಿಯನ್ನ ಹೊಂದಿದ್ದಂತ ನೆಲಮಂಗಲ ತಾಲೂಕು ಸೋಲೂರನ್ನ ಸೇರಿಸ್ಕೊಂಡು ಇವತ್ತು ನಮ್ಮ ಗಡಿ, ನಮ್ಮ ತಾಲೂಕು ಇವತ್ತು ವಿಸ್ತಾರ ಆಗಿದೆ. ಅದು ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದನೇ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಜನತೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತಕ್ಕಂಥದನ್ನ ಈ ಕ್ಷೇತ್ರದ ಸೇವಕನಾಗಿ ಈ ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಹಠಕ್ಕೆ ಬಿದ್ದು ನಾನು ಕೊಟ್ಟಂತ ಮಾತನ್ನ ಸೋಲೂರು ಜನತೆಗೆ ಉಳಿಸ್ಕೋಬೇಕು ಅಂತ ಹೇಳಿ ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದಲ್ಲಿ ಈ ತಾಲೂಕಿನ ಗಡಿಯನ್ನ ವಿಸ್ತರಿಸಿದಂತ ಕೀರ್ತಿ ಈ ತಾಲೂಕಿನ ಗಡಿಗೆ ಒಂದು ಭಾವನಾತ್ಮಕ ಸಂಬಂಧವನ್ನ, ಈ ತಾಲೂಕಿಗೆ ಒಂದು ಇನ್ನೂ ಐಡೆಂಟಿಟಿಯನ್ನ ಹೆಚ್ಚಿಗೆ ಮಾಡಿದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದರ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತಕ್ಕಂಥದ್ದನ್ನ ಈ ಕ್ಷೇತ್ರದ ಜನತೆ ಇನ್ನ ಸುವರ್ಣಾಕ್ಷರದಲ್ಲಿ ಇತಿಹಾಸದ ಪುಟಗಳಲ್ಲಿ ಬರೆದಿರ್ತಕ್ಕಂಥ ಸಂದರ್ಭ ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಇಡೀ ರಾಜ್ಯದ ಯಾವುದೇ ತಾಲೂಕಿಗೆ ಕೊಡದೇ ಇದ್ದಂತ ಗೌರವ ಇವತ್ತು ಒಂದು ಹೋಬಳಿಯನ್ನ ನಮ್ಮ ತಾಲೂಕಿಗೆ ಸೇರಿಸಿ ಅದರ ಮಹತ್ವವನ್ನ, ಅದರ ಭೌಗೋಳಿಕ ವಿಸ್ತರಣೆಯನ್ನ, ಆಡಳಿತಾತ್ಮಕವಾಗಿ ಜನತೆಗೆ ತೊಂದರೆ ಆಗ್ತಾ ಇದ್ದದನ್ನ ಎಲ್ಲವನ್ನ ಬಗೆಹರಿಸಿ ನಮ್ಮ ತಾಲೂಕು ವಿಸ್ತಾರ ಆಗ್ಲಿಕ್ಕೆ ಮತ್ತೆ.